Hi guys, welcome back to my channel. ದೇವಸ್ಥಾನಕ್ಕೆ ಹೋಗಿ ಬಂದರು, ಅಲ್ಲೇ ಅರಿಶಿನ ಎಲ್ಲ ಹಾಕ್ಕೊಂಡು. ಫಸ್ಟು ನಮ್ಮ ಕಡೆ ಹೆಂಗೆ ಅಂದರೆ, ಮದುವೆ ಅಂದರೆ ಫಸ್ಟು ಮನೆದೇವ್ರಿಗೆ ಹೋಗಿ ಅರಿಶಿನ ಎಲ್ಲ ಹಾಕ್ಕೊಂಡು ಬರ್ತಾರೆ. ಸೊ ನೈಟ್ ಬಂದರು, ಜಾಸ್ತಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಇಲ್ಲಿ ಅಡುಗೆ ಮಾಡೋದಕ್ಕೆ ಇಲ್ಲಿ ಏನದು ಹುಂಚೆ ಚಿಗುರು ಕಿತ್ಕೊಂಬಂದಿದ್ರು. ಹಳ್ಳಿ ಅಲ್ವಾ, ಸೊ ಎಲ್ಲ ಕಡೆ ಸಿಗುತ್ತೆ. ಆ್ಯಂಡ್ ಇದನ್ನು ಎಲ್ಲಿ ಕಿತ್ಕೊಂಬಂದ್ರು ಅಂದರೆ ಮುದ್ನಂಪಲ್ಲಿಯಲ್ಲಿ ಅಂದರೆ ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ಅಲ್ಲಿ ದೊಡ್ಡದು ಒಂದು ಹುಂಚೆ ಮರ ಇತ್ತಂತೆ. ಸೊ ಬರ್ತಾ ಹಂಗೆ ಕಿತ್ಕೊಂಬಂದರು. ಸೊ ಎಲ್ಲ ಅಡುಗೆಗೆ ರೆಡಿ ಮಾಡ್ತಾಯಿದ್ದಾರೆ. ಈ ಕಡೆ ಚಪ್ಪರದ ಶಾಸ್ತ್ರ, ಇವತ್ತು ಕಂಪ್ಲೀಟ್ ಚಪ್ಪರದ ಶಾಸ್ತ್ರದ ವೀಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಕಡೆ ಅಡುಗೆ ಆಗ್ತಾಯಿದೆ, ಅದ್ರ ಜೊತೆ ಇಲ್ಲಿ ನಮ್ಮಕ್ಕ ಶಾಸ್ತ್ರಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತವ್ರೆ. ಸೊ ಇದನ್ನೆಲ್ಲ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ ಈ ಥರ. ಆ್ಯಂಡ್ ಈ ಕಡೆ ಟೀ ಬೇಕಾಗಿರೋರಿಗೆ ಟೀ ಮಾಡಿ ಕೊಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಏನೇನು ಮಾಡಬೇಕು ಅಂತ. ಇಲ್ಲಿ ಸ್ನಾನಕ್ಕೆ ಎಲ್ಲ ಕಾಯಿಸ್ತಾ ಇದ್ದಾರೆ ನೀರನ್ನ. ಇದು ಒಂಥರ ಡಿಫ್ರೆಂಟಾಗಿದೆ, ಈಗ ಹೊಸ್ದಾಗಿ ಬಂದಿದೆಯೋ ಗೊತ್ತಿಲ್ಲ, ಚೆನ್ನಾಗಿದೆ, ಒಂಥರ ಚೆನ್ನಾಗಿತ್ತು. ಆ್ಯಂಡ್ ಈ ಕಡೆ ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿ ಇಲ್ಲಿ ಚಪ್ಪರದ ಶಾಸ್ತ್ರ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಲ್ರಿಗೂ ಕಂಕಣ ಕೂಡ ಕಟ್ಟುತ್ತಾ ಇದ್ದಾರೆ. ಸೊ ಚೆನ್ನಾಗಿರುತ್ತೆ ಒಂಥರ ಮದುವೆ ವಾತಾವರಣ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಯಾರಿಗೇ ಆಗಲಿ ಜಸ್ಟ್ ಸುಮ್ಮನೆ ಸಿಂಪಲಾಗಿ ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ. ನಾವು ಬೆಳಿತೀವಿ ಅಂತ ಅಂದರೆ, ಯಾರಾದರೂ ಒಬ್ಬರು ಬೆಳೀತಾರೆ ಅಂತಂದರೆ ಅವ್ರಿಗೆ ಕೈಲಾದರೆ ಸಪೋರ್ಟ್ ಮಾಡಬೇಕು, ಇಲ್ಲಾಂದರೆ ಬಿಟ್ಟಾಕ್ಬಿಡ್ಬೇಕು. ನಾವು ಯಾವಾಗ ಒಬ್ಬರಿಗೆ ಒಳ್ಳೇದು ಬಯಸ್ತೀವೋ ಆವಾಗ ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾನೆ. ಸೊ ಇದನ್ನು ತಲೆಯಲ್ಲಿರಲಿ. ಆ್ಯಂಡ್ ಸುಮ್ಮನೆ ಹೇಳ್ದೆ ಅಷ್ಟೇ, ಅರ್ಥ ಆಗಿರೋರಿಗೆ ಅರ್ಥ ಆಗುತ್ತೆ. ಆ್ಯಂಡ್ ಇಲ್ಲಿ ಚಪ್ಪರದ ಶಾಸ್ತ್ರ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಸೊ ಎಲ್ರಿಗೂ ಕಂಕಣ ಕೂಡ ಕಟ್ಟಿದ್ದಾಯಿತು. ಆ್ಯಂಡ್ ಇಲ್ಲಿಂದ ಒಂದೊಂದೇ ಶಾಸ್ತ್ರಗಳು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಯಾ, ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ನೋಡ ಅವನಿಗೆ ಹೆಣ್ಮಕ್ಳು ತೆಗಿ.
ಕೈ ಮಗ.
ಕೈ ಮುಗ್ದು, ಕೈ ಮುಗ್ದ. ನನ್ನ ಮಗನ ತೆಗಿಯಮ್ಮ.
ಹ್ಮ್ ಹ್ಮ್.
ಅಲ್ಲಾಗಿದ್ರೆ ಬರ್ತಿದ್ದ, ಕರೆದ್ರು ಬರೋದು ಕಷ್ಟ.
ಬಂತು ಜನ.
ಹ್ಞೂ, ಹಾಂ ಹಾಂ, ಇರು ನೋಡಲ್ಲಿ. ಗೊಗ್ಗ ಐಶು, ಗೊಗ್ಗ ಐಶು, ಗೊಗ್ಗ ಅಪ್ಪ ಗೊಗ್ಗ.
ಏ ಮಕ ಎಂತ ನೋಡು. ತಳಮ್ಮ ಇನ್ನೊಂದ್ ಸ್ವಲ್ಪ.
ನಮ್ಮ ಹುಲಿ.
ಇಲ್ಲ, ಡಬಲ್ ಹಂಗೆ ಅಷ್ಟೇ, ಎರಡು ಹಾಕ್ಲಿ.
ಹ್ಞೂ.
ಹಾ, ಹಂಗ್ ಬೇಡ, ಹಂಗೆ ಹಿಂಗ್ ದೊಡ್ಡದಾಗೆ ಆಗುತ್ತೆ.
ಮಲಿಕಲ್ರ. ಹಾಂ, ಅಣ್ಣ ಬಾಯ್, ಅಣ್ಣ ಬಾಸ್. ಹಿಂಗೆ ಹಿಂಗೆ ಮಾಡ್ರಿ ಕಾಲು, ಅವ್ರು ಹಂಗಂಗೆ ಮಾಡ್ತಾರೆ ತಲೆ. ಓಕೆ ಗೈಸ್, ಇವತ್ತಿನ ವಿಡಿಯೋ ಚಪ್ಪರ ಹಾಕಿದ್ದು ಎಲ್ಲ ಆಯಿತು. ನೆಕ್ಸ್ಟ್ ಡೇ ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಅರಿಶಿನ ಶಾಸ್ತ್ರದ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಎಲ್ರದ್ದು ಊಟ ಆಯಿತು. ಊಟ ಮುಗಿಸ್ಕೊಂಡು ನಾಳೆ ಅಡುಗೆಗೆ ಸೊಪ್ಪೆಲ್ಲ ಸೋಸ್ಕೊಂಡು ಕೂತ್ಕೊಂಡಿದ್ವಿ. ಆ್ಯಂಡ್ ಎಲ್ಲರೂ ಖುಷಿಯಾಗಿ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಆ್ಯಂಡ್ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಎಲ್ಲರೂ ಒಟ್ಟಿಗೆ ಇದ್ದಾಗ ಎಷ್ಟು ಖುಷಿ ಇರುತ್ತೆ ಅಲ್ವಾ? ಸೊ ಯಾ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ bye, take care, lots of love, thanks for watching.